ಬೆಂಗಳೂರಿನ ಲೋಕಸಭಾ ಅಖಾಡದಲ್ಲಿರುವ ಕೋಟಿ ಕುಬೇರರು ಇವತ್ತು ನಾಮಿನೇಷನ್ ಸಲ್ಲಿಸಿದ್ರು. ಭರ್ಜರಿ ರೋಡ್ ಶೋ ಮಾಡ್ತಾ ತಮ್ಮ ಶಕ್ತಿ ಪ್ರದರ್ಶಿಸಿದ್ರು. ಚುನಾವಣಾ ಆಯೋಗಕ್ಕೆ ಸಲ್ಲಿಸಿದ ಅಫಿಡವಿಟ್ನಲ್ಲಿ ತಮ್ಮ ಬಯೋಡೇಟಾವನ್ನ ಬಿಚ್ಚಿಟ್ರು.
ಜೈಕಾರ, ಹರ್ಷೋದ್ಗಾರ, ಅಭಿಮಾನಿಗಳ ದಂಡು, ಕಣ್ಣು ಹಾಯಿಸಿದಷ್ಟು ದೂರ ಕಾರ್ಯಕರ್ತರು, ವಿವಿಧ ಕಲಾ ತಂಡಗಳು ಎಂಟ್ರಿ ಕೊಟ್ಟಿದ್ವು. ರಾಜಧಾನಿಯ ಕದನ ಕಲಿಗಳು ಉಮೇದುವಾರಿಕೆಗೂ ಮುನ್ನ ಬೃಹತ್ ರ್ಯಾಲಿ ಮೂಲಕ ತಮ್ಮ ಶಕ್ತಿ ಪ್ರದರ್ಶಿಸಿದರು. ಬೃಹತ್ ರೋಡ್ ಶೋ, Sowmya Reddy ನಾಮಿನೇಷನ್. ಸಚಿವ ರಾಮಲಿಂಗಾರೆಡ್ಡಿ ಪುತ್ರಿ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಸೌಮ್ಯ ರೆಡ್ಡಿ ಇವತ್ತು ನಾಮಪತ್ರ ಸಲ್ಲಿಸಿದರು. ಮೊದಲಿಗೆ ಬೆಂಬಲಿಗರ ಜೊತೆ ಗಣೇಶ ದೇವಸ್ಥಾನಕ್ಕೆ ತೆರಳಿ ವಿಶೇಷ ಪೂಜೆ ಸಲ್ಲಿಸಿದರು. ಬಳಿಕ ಜನಸ್ತೋಮದ ನಡುವೆ ಭರ್ಜರಿ ರೋಡ್ ಶೋ ನಡೆಸಿದ್ರು. ಸೌಮ್ಯ ರೆಡ್ಡಿ ರೋಡ್ ಶೋನಲ್ಲಿ ಡಿಸಿಎಂ ಡಿಕೆ ಕೂಡ ಭಾಗಿಯಾಗಿದ್ರು. ನಂತರ ಜಯನಗರ ಬಿಬಿಎಂಪಿ ಕಚೇರಿಯಲ್ಲಿ ತಮ್ಮ ಉಮೇದುವಾರಿಕೆ ಸಲ್ಲಿಸಿದರು. ಸೌಮ್ಯ ರೆಡ್ಡಿ ಅವರೇ ಘೋಷಿಸಿಕೊಂಡಂತೆ ಅವರ ಬಳಿ 1 ಕೋಟಿ ಚರಾಸ್ತಿ, 1.28 ಕೋಟಿ ಸ್ಥಿರಾಸ್ತಿ ಇದೆ. 5 ಕೆಜಿ ಬೆಳ್ಳಿ ಹಾಗೂ 950 ಗ್ರಾಂ ಚಿನ್ನಾಭರಣ ಹೊಂದಿದ್ದಾರೆ. ಒಂದು ಇನೋವಾ ಕಾರು ಇದ್ದು ಕೃಷಿ ಜಮೀನು ಇಲ್ಲ. ಬೇಗೂರು ಬಳಿ ಅಪಾರ್ಟ್ಮೆಂಟ್ ಹೊಂದಿದ್ದಾರೆ. ಅಲ್ಲದೆ ಸೌಮ್ಯ ರೆಡ್ಡಿ ವಿರುದ್ಧ 5 ಎಫ್ಐಆರ್, 1 ಖಾಸಗಿ ದೂರು ದಾಖಲಾಗಿದ್ದು ನ್ಯಾಯಾಲಯದಲ್ಲಿ 6 ಪ್ರಕರಣಗಳ ವಿಚಾರಣೆಯೂ ನಡೆಯುತ್ತಿದೆ ಅಂತ ಅಫಿಡವಿಟ್ನಲ್ಲಿ ವಿವರಣೆ ನೀಡಿದ್ದಾರೆ. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಿಂದ ಅಖಾಡಕ್ಕಿಳಿದಿರುವ ಬಿಜೆಪಿ ಅಭ್ಯರ್ಥಿ ಪಿಸಿ ಮೋಹನ್ ಕೂಡ ಉಮೇದುವಾರಿಕೆ ಸಲ್ಲಿಸಿದರು. ನಾಮಪತ್ರ ಸಲ್ಲಿಕೆಗೂ ಮುನ್ನ ಬನ್ನಪ್ಪ ಪಾರ್ಕ್ನಲ್ಲಿ ಸಮಾವೇಶ ಹಮ್ಮಿಕೊಂಡಿದ್ರು. ಮಾಜಿ ಸಿಎಂ ಯಡಿಯೂರಪ್ಪ, ಸದಾನಂದಗೌಡ, ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿ ಹಲವರು ಭಾಗಿಯಾಗಿದ್ದರು. ಇನ್ನು ಪಿಸಿ ಮೋಹನ್ 36.44 ಕೋಟಿ ಮೌಲ್ಯದ ಆಸ್ತಿ ಒಡೆಯರಾಗಿದ್ದಾರೆ. ಪಿಸಿ ಮೋಹನ್ ಬಳಿ 10.46 ಕೋಟಿ ಚರಾಸ್ತಿ, 25.98 ಕೋಟಿ ಸ್ಥಿರಾಸ್ತಿ ಇದೆ. 5.97 ಕೋಟಿ ಸಾಲ ಮಾಡಿದ್ದು 3 ಕೆಜಿ ಬೆಳ್ಳಿ, 500 ಗ್ರಾಂ ಚಿನ್ನ ಹೊಂದಿದ್ದಾರೆ. ಪತ್ನಿ ಶೈಲಾ ಮೋಹನ್ ಹೆಸರಲ್ಲಿ 34.64 ಕೋಟಿ ಆಸ್ತಿ ಇದೆ. ಅಲ್ಲದೆ ತನ್ನ ವಿರುದ್ಧ 2 ಕ್ರಿಮಿನಲ್ ಕೇಸ್ ದಾಖಲಾಗಿವೆ ಅಂತ ಘೋಷಿಸಿಕೊಂಡಿದ್ದಾರೆ. ಮೊದಲ ಹಂತದ ಮತದಾನ ನಡೆಯುವ 14 ಕ್ಷೇತ್ರಗಳಲ್ಲಿ ನಾಮಿನೇಷನ್ಗೆ ಇನ್ನು 3 ದಿನ ಮಾತ್ರ ಬಾಕಿ ಇದೆ. ಹಲವು ಕಲಿಗಳು ಇವತ್ತೇ ಕಣಕ್ಕಿಳಿದ್ರೆ ಬಹುತೇಕ ಅಭ್ಯರ್ಥಿಗಳು ಏಪ್ರಿಲ್ 4ರಂದು ನಾಮಪತ್ರ ಸಲ್ಲಿಕೆಗೆ ನಿರ್ಧರಿಸಿದ್ದಾರೆ. Bureau report, TV9.